Hi friends, good morning, welcome back to my YouTube channel. ನಾನು ದೀಪಾ. ಸೊ ಇವತ್ತು ಸಂಡೇ ಸಂಡೇ ಸ್ಪೆಷಲ್ ಚಿಕನ್ ಮತ್ತು ಅವರೆಕಾಳನ್ನ ಇದಕ್ಕಿಟ್ಟಿದ್ದೀನಿ. ಅವೆರಡು ಬೆಳೆಸಿ ಸಾರಿ ಅವೆರಡು ಬೆಳೆ ಹಾಂ ಬೆಳ ಬೆಳಗ್ಗೆನೆ ಬಾಯಿ ತಿರುಗ್ತಲ್ಲ, ಅವೆರಡು ಬಳಸಿ ಇವತ್ತು ಚಿಕನ್ ಸಾಂಬಾರು ಮಾಡ್ತೀನಿ. ಹಾಗೆ ಲಿವರ್ ತಂದಿದ್ದಾರೆ, ಒಂದು ಸ್ವಲ್ಪ ಲಿವರ್ ಗೊಜ್ಜು ಮಾಡ್ತೀನಿ. ಎರಡು ರೆಸಿಪಿನೂ ಶೇರ್ ಮಾಡ್ಕೊತೀನಿ. ನಾನು ಯಾವ ಥರ ಮಾಡ್ತೀನಿ itkin bele chicken sambar ಮತ್ತು ಲಿವರ್ ಫ್ರೈ ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು. ಸೊ ಹಾಗೆ ಅದಕ್ಕೆ ಕಾಂಬಿನೇಷನ್ ಬಂದು ದೋಸೆ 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 ಮಾಡಿದ್ದು. ಇವತ್ತು ದೋಸೆ ಹಿಟ್ಟು ಹಾಕಿದ್ದೆ ನೆನ್ನೆ, ಚೆನ್ನಾಗಿ ಉಕ್ಕಿ ಬಂದಿದೆ. ಚಿಕನ್ ದೋಸೆ ಇಡ್ಲಿ ಇದ್ದರೆ ಮಸ್ತಾಗಿರುತ್ತೆ. ಸೊ ಹಾಗಾಗಿ ಇವತ್ತು ನಮ್ಮ ಮನೇಲಿ ಸಂಡೇ ಸ್ಪೆಷಲ್ ಈ ಥರ ಇದೆ. ಸಂಡೇ ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿಬಿಡ್ರಿ. ಯಾರಿಗೆಲ್ಲ ನಾನ್ ವೆಜ್ ರೆಸಿಪಿ ಇಷ್ಟ ಅವರು ಇವತ್ತಿನ ವಿಡಿಯೋ ಮಿಸ್ ಮಾಡ್ದಿರಾ ನೋಡಿ, ನೀವು ಮನೆಯಲ್ಲಿ ಮಾಡಿ ಟೇಸ್ಟ್ ನೋಡಿ, ಓಕೆನಾ? ಸೊ ತಡ ಮಾಡ್ದಿರಾ ಬೇಗ ಬೇಗ ಅಡುಗೆಗೆ ಮಾಡ್ಕೊಂಡು.
ಸೊ ಮೊದಲಿಗೆ ನಾವು ಚಿಕನ್ ಲಿವರ್ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬಾಣಲಿ ತಗೊಂಡು ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀರಿ. ಎಣ್ಣೆ ಬಿಸಿ ಆದಮೇಲೆ ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿ ಘಮ ಬಿಟ್ಟ ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊತಾ ಇದ್ದೀರಿ. ಇಲ್ಲಿ ನಾವು ಚಿಕನ್ ಲಿವರ್ ಬಂದು ಅರ್ಧ ಕೆ ಜಿ ತಗೊಂಡಿದ್ದೀರಿ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಸಾಲಾನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀರಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಈ ಮೂರನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಅದ್ರ ಘಮ ಎಲ್ಲ ಬಿಟ್ಟರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದಮೇಲೆ ನಾವೇನು ಲಿವರ್ ಇಟ್ಟು ತಗೊಂಡಿದ್ದೀರೋ ಅದನ್ನು ಎರಡು ಮೂರು ಸತಿ ಚೆನ್ನಾಗಿ ತೊಳ್ಕೊಂಡು ಇವಾಗ ಅದನ್ನು ಹಾಕ್ಕೊಂಡಿದ್ದೀರಿ. ಸೊ ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡೋಣ. ಇದೊಂದೊಳ್ಳೆ ಮಿಕ್ಸ್ ಕೊಟ್ಟು ಎಣ್ಣೆಯಲ್ಲೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದನ್ನು ಬೇಯೋದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು, ತುಂಬ ಜಾಸ್ತಿ ಹಾಕ್ಕೊಂಬಾರ್ದು. ಲಿವರ್ ಬೇಗ ಫ್ರೈ ಆಗುತ್ತೆ, ಇದೇನು ತುಂಬ ಟೈಮ್ ತಗೊಳಲ್ಲ. ಸೊ ಹಂಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಲಿವರ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಮಿನಿಮಮ್ ಇಲ್ಲ ಅಂದ್ರೂ ಇದೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ತಗೊಳುತ್ತೆ ಬೇಯೋದಕ್ಕೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಮಿಕ್ಕಿದ ಐಟಮ್ ಎಲ್ಲ ಹಾಕ್ಕೊಳ್ಳೋಣ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀರಿ ನೋಡಿ, ನೀರೆಲ್ಲ ಇಂಬ್ರಿ ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತೀರಿ. ಇದನ್ನು ಕಟ್ ಮಾಡಿದಾಗ ಅದು ಪೀಸ್ ಆಗಬೇಕು, ಅಲ್ಲಿ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀರಿ, ಒಂದು ಸ್ಪೂನ್ ಕಾಳು ಮೆಣಸು ಪುಡಿ ಹಾಕ್ಕೊತಾ ಇದ್ದೀರಿ, ಒಂದು ಸ್ಪೂನ್ ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀರಿ, ಒಂದು ಸ್ಪೂನ್ ಗರಂ ಮಸಾಲ ಹಾಕ್ಕೊತಾ ಇದ್ದೀರಿ, ಒಂದು ಸ್ಪೂನ್ ಚಿಕನ್ ಮಸಾಲ ಪೌಡರ್ ಹಾಕ್ಕೊತಾ ಇದ್ದೀರಿ. ಈ ನಾಲ್ಕು ಪೌಡರ್ನ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡಬೇಕಾಗುತ್ತೆ. ಒಂದೊಳ್ಳೆ ಮಿಕ್ಸ್ ಕೊಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವ ನಮಗೆ chicken liver fry ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿತ್ತು, ಹುಳಿ ಹುಳಿ ಖಾರ ಖಾರವಾಗಿ. ಯಾರಿಗೆಲ್ಲ ನಾನ್ ವೆಜ್ ರೆಸಿಪಿ ಇಷ್ಟಪಡ್ತಾರೋ ಅವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀರಿ. ಇದು ಮಸಾಲೆ ಎಲ್ಲ ಹಾಕಿದ್ದೀರಲ್ವ, ಹಾಗಾಗಿ ಒಂದು ಒಂದು ಒಂದೆರಡು ಸ್ಪೂನ್ ಅಷ್ಟು ನೀರು ಹಾಕ್ಕೊತೀರಿ. ಅಂದರೆ ತಳದಲ್ಲಿ ಮಸಾಲೆ ಎಲ್ಲ ಇರುತ್ತಲ್ವ, ಅದೆಲ್ಲ ಬಿಟ್ಕೊಂಡ್ಲಿ ಅನ್ನೋದಕ್ಕೋಸ್ಕರ ಒಂದೆರಡು ಮೂರು ಸ್ಪೂನ್ ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳೋದು ಅಷ್ಟೇ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಾಸ್ಟಾಗಿ ಒಂದು ಅರ್ಧ ನಿಂಬೆಹಣ್ಣು ಹುಳಿನ ಹಿಂಡ್ಕೊತಾ ಇದ್ದೀರಿ. ಅಲ್ಲ ಇನ್ನೇನು ಮುಗೀತು, ಇದು ರೆಡಿ ಆಯಿತು ಅಂದಾಗ ನಿಂಬೆಹಣ್ಣು ಹುಳಿನ ಅರ್ಧ ಹೋಳನ್ನ ಇಲ್ಲಿ ಹಿಂಡ್ಕೊಂಡ್ರೆ chicken liver fry ತುಂಬ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಖಂಡಿತ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿತ್ತು. ಉಪ್ಪು ಖಾರ ಮಸಾಲ ಎಲ್ಲ ಪರ್ಫೆಕ್ಟಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತು ನೀವೆಲ್ಲ ಯಾವ ಥರ ಲಿವರ್ ಫ್ರೈ ಮಾಡ್ತೀರಾ ಅದನ್ನು ತಿಳಿಸಿ. ಸೊ ಇವಾಗ ಚಿಕನ್ ಸಾಂಬಾರು ಮಾಡ್ಕೊಳೋಣ ಬನ್ನಿ.
ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಅಡಿಗೆನೆ ಮಾಡಕ್ ಬರಲ್ಲ.
ಸೊ ಇವಾಗ ಸಾಸಿವೆ ಹಾಕೊಂತ ಇದ್ದೀನಿ. ನಮ್ಮ ಯಜಮಾನ್ರು ಹೇಳ್ತಾ ಇದ್ದಾರೆ ನನ್ಗೆ ಅಡುಗೆ ಮಾಡಕ್ ಬರಲ್ವಂತೆ. ನೀವು ತುಂಬಾ ನನ್ನ ರೆಸಿಪಿಗಳು ನೋಡಿದ್ದೀರಲ್ವಾ, ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಚೆನ್ನಾಗಿ ಮಾಡ್ತೀನಾ ಇಲ್ವಾ ಅಂತ.
ಆ ರೆಸಿಪಿಲಿ ಅವಳು ಮಾಡಿರೋ ಅಡಿಗೆಯಲ್ಲಿ ನೈಂಟಿ ಪರ್ಸೆಂಟ್ ನಂದೇ.
ನೈಂಟಿ ಪರ್ಸೆಂಟ್ ಅವರೇ ಮಾಡಿರೋದಂತೆ. ವಿಡಿಯೋದಲ್ಲಿ ಗೊತ್ತಾಗುತ್ತಲ್ವಾ ಯಾರು ಮಾಡ್ತಾ ಇದ್ರು ಅಂತ. ಆ, ನೀವು ನೋಡಿದ್ದೀರಲ್ವಾ ನನ್ನ ವಿಡಿಯೋಸದಲ್ಲಿ ನಾನು ಯಾವ ಥರ ಅಡುಗೆ ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಏನ್ ಅನಿಸ್ತು ಜೆನ್ಯೂನ್ ಆಗಿ ಕಮೆಂಟ್ ಮಾಡಿ.
ಸೊ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದೆಲ್ಲ ಚಟಪಟ ಅಂದಮೇಲೆ ಇಲ್ಲಿ ಚಿಕನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಬಂದು ನಾನು ಮೊಟ್ಟೆ ಕೋಳಿ ಚಿಕನ್ ತಗೊಂಡಿದ್ದೀನಿ. ಸೊ ಚಿಕನ್ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡೋಣ. ಯಾವಾಗೂ ಅಷ್ಟೇ ಚಿಕನ್ ಸಾಂಬಾರ್, ಚಿಕನ್ ಗ್ರೇವಿ ಏನೇ ಮಾಡಲಿ ಚಿಕನ್ನ ಒಗ್ಗರಣೆ ಹಾಕ್ಕೊಂಡು ಉಪ್ಪು ಖಾರ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚಿಕನ್ ಸಪ್ಪೆ ಬರಲ್ಲ, ಮತ್ತು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಇವಾಗ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತೆ ಅರಿಶಿನ ಹಾಕೊಂಡು, ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಇದಕ್ಕೆ ನೀರು ಏನು ಬಳಸ್ತೀರಾ, ಚಿಕನಲ್ಲೇ ನೀರಿನ ಅಂಶ ಇರುತ್ತೆ. ಒಂದು ನಾಲ್ಕು ವಿಸಿಲ್ ತಗೊಂತಾ ಇದ್ದೀನಿ. ರುಬ್ಬೋದಕ್ಕೆ ಮಸಾಲ ಬಂದು ತೆಂಗಿನಕಾಯಿ, ಚಕ್ಕೆ, ಲವಂಗ, ಸೋಂಕಾಳು, ಜೀರಿಗೆ, ಕಾಳುಮೆಣಸು, ಗಸಗಸೆ, ಶುಂಠಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಗೋಡಂಬಿ, ಕೊತ್ತಂಬರಿ ಸೊಪ್ಪು, ಪುದೀನ. ನೋಡಿದ್ರಲ್ಲ, ಇಷ್ಟು ತಗೊಂಡಿದ್ದೀನಿ. ಇದನ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಇಲ್ಲಾಂದ್ರೆ ಎರಡು ಸ್ಪೂನ್ ಎಣ್ಣೆ ಹಾಕೊಂಡು ಇದನ್ನ ಒಂದು ಹಾಫ್ ಬಾಯ್ಲ್ ಮಾಡ್ಕೊಳ್ಳೋಣ ಅಷ್ಟೇ. ಫುಲ್ಲಾಗಿ ಬಾಯ್ಲ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಒಂದು ಹಾಫ್ ಬಾಯ್ಲ್ ಮಾಡ್ಕೊಂಡು ಇದು ತಣ್ಣಗಾದ್ಮೇಲೆ ಇದನ್ನ ಗ್ರೈಂಡ್ ಮಾಡ್ಕೊಳೋದು ಅಷ್ಟೇ. ಎಲ್ಲರೂ ಚಿಕನ್ ಸಾಂಬಾರ್ ಮಾಡುವಾಗ ಜೀರಿಗೆ ಮತ್ತೆ ಸೋಂಕಾಳು, ಕಾಳು ಮೆಣಸು ಹಾಕಲ್ಲ. ನಾನು ಇದನ್ನೆಲ್ಲ ಹಾಕಿ ಮಾಡ್ತೀನಿ, ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಖಂಡಿತ ನಾನು ಏನೇನು ಹೇಳಿದ್ದೀನೋ ಮಸಾಲೆನ ಅದನ್ನೆಲ್ಲ ಹಾಕಿ ನೋಡಿ. ಮತ್ತೆ ಇಲ್ಲಿ ನಾನು ಗೋಡಂಬಿನೂ ಬಳಸ್ಕೊಂಡಿದ್ದೀನಿ. ಗೋಡಂಬಿ ಹಾಕಿ ಮಾಡೋದ್ರಿಂದ ಒಂದೊಳ್ಳೆ ಟೇಸ್ಟ್ ಸಿಗುತ್ತೆ. ಖಂಡಿತ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಏನೇನು ಮಸಾಲೆ ತಗೊಂಡಿದ್ನೋ ಎಲ್ಲನೂ ಅಷ್ಟೇ ಇಲ್ಲಿ ಎಣ್ಣೆಲಿ ಒಂದು ಒಂದು ನಿಮಿಷ ಇಲ್ಲಾಂದ್ರೆ ಎರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಜಸ್ಟ್ ಸುಮ್ಮನೆ ಹಾಗೆ ಒಂದು ಹಾಫ್ ಬಾಯ್ಲ್ ಆಗಬೇಕು ನೋಡಿ, ಇಷ್ಟು ಬಾಯ್ಲ್ ಆದ್ರೆ ಸಾಕು. ಇವಾಗ ಇದನ್ನ ಹಾರಕ್ ಬಿಟ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಅಷ್ಟರಲ್ಲಿ ನೋಡಿ ನಮ್ಮ ಚಿಕನ್ನು ನಾಲ್ಕು ವಿಸಿಲ್ ತಗೊಂಡೆ, ಒಂದ್ ಸ್ವಲ್ಪ ಕೂಡ ನೀರ್ ಹಾಕಿಲ್ಲ, ಅದರಲ್ಲೇ ನೀರಿತ್ತಲ್ವಾ, ಅದರಲ್ಲೇ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಇದಕ್ಕೆ ನಾವು ಏನು ಮಸಾಲ ರುಬ್ಬಿಟ್ಕೊಂಡಿದ್ರು ಅದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಏನಮ್ಮ,
ಆ ಮಸಾಲ ಆ್ಯಡ್ ಮಾಡ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡೋಣ.
ಮತ್ತೇನ್ ಇಡ್ಲಿ ಮಾಡ್ತೀನಿ ಇವಾಗ ನಾವು ದೋಸೆ.
ಹಾಗೆ ಇಲ್ಲಿ ಖಾರದ ಪುಡಿ ಮತ್ತೆ ಧನಿಯಾ ಪುಡಿ ಇವಾಗ ಹಾಕೊಂತೀನಿ.
ಚಿಕನ್ ಎಲ್ಲ ಬೆಂದೋಗೈತೆ,
ನೀವು ಬೇಕಾದ್ರೆ ಮಸಾಲ ರುಬ್ಬುವಾಗ ಟೈಮಲ್ಲಿ ಕೂಡ ಹಾಕೊಬೋದು.
ಕಾಳು ಹಾಕೋದು ಅಷ್ಟೇ.
ನಾನು ಮಸಾಲ ರುಬ್ಬೋ ಟೈಮಲ್ಲಿ ಹಾಕೊಳಲ್ಲ. ಮಸಾಲೆ ಎಲ್ಲ ಆ್ಯಡ್ ಮಾಡಿಕೊಂಡು ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಧನಿಯಾ ಮತ್ತೆ ಖಾರ ನಾವು ಎಷ್ಟು ತಿಂತೀರೋ ಅದ್ರ ಪ್ರಕಾರ ಖಾರ ಹಾಕೊಂತೀರಿ.
ಏನ್ ಅಷ್ಟೊಂದು ಎಲ್ಲ ಒಂದ್
ಅಲ್ಲಿ ಕರಿಮೆಣಸುನು ಯೂಸ್ ಮಾಡಿದ್ದೀರಿ, ನೋಡ್ಕೊಂಡು ಖಾರ ಹಾಕೊಳ್ಳಿ. ಸೊ ಚಿಕನ್ಗೆ ಅಂದ್ರೆ ನಿಮ್ ಗಟ್ಟಿ ಬೇಕಾ ತೆಳ್ಳಗ್ ಬೇಕಾ ನೋಡ್ಕೊಂಡು ನೀರನ್ನ ನೀವು ಆ್ಯಡ್ ಮಾಡ್ಕೊಬೋದು. ಸೊ ಇಲ್ಲಿ ನೀರೆಲ್ಲ ಹಾಕಿ ಇಲ್ಲಿ ರುಚಿ ನೋಡ್ತಾ ಇದ್ದೀನಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ನನಗೆ ಒಂದು ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಖಾರ ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ. ಇವೆರಡು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಇವಾಗ ಹಿತ್ತಿನ ಬೇಳೆ ನಾನು ರಾತ್ರಿನೇ ನೆನಾಕ್ಬಿಟ್ಟು ಬೆಳಗ್ಗೆ ಎಲ್ಲ ಹಿತ್ತಿಗೆ ಇಟ್ಕೊಂಡಿದ್ದೀನಿ. ಹಿತ್ತಿನ ಕಾಳು ಅವರೆಕಾಯಿ ಬರುತ್ತಲ್ವ ಅದು. ಸೊ ಅದನ್ನ ಇವಾಗ ನಾನು ಒಂದು ಕುದಿ ಬಂದ್ಮೇಲೆ ಹಾಕ್ಕೊಂತೀನಿ. ಸೊ ಹಿತ್ತಿನ ಕಾಳು ಚಿಕನ್ ಸಾಂಬಾರ್ಗೆ ಹಾಕಿ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ನಮ್ಮ ಹಳ್ಳಿ ಕಡೆ ಅಂತೂ ಅವರೆಕಾಯಿ ಸೀಸನ್ ಬಂದ್ರೆ ತುಂಬಾ ಇದನ್ನೇ ಮಾಡೋದು, ಚಿಕನ್ಗೆಲ್ಲ ಮತ್ತೆ ಮಟನ್ಗೆಲ್ಲ ಹಿತ್ತಿನ ಕಾಳು ಹಾಕಿ ಮಾಡಿ ತಿಂತಾರೆ. ಹಿತ್ತಿನಕಾಳು ಸಾಂಬಾರು ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲನೂ. ಅವರೆಕಾಯಿ ಸೀಸನ್ ಹೋಗೋ ಗಂಟ ಅವರೆಕಾಯಿ ಹುಳಿ, ಹಿತ್ತಿನಕಾಳು ಸಾಂಬಾರು, ಚಿಕನ್ಗೆ, ಮಟನ್ಗೆ ಮತ್ತು ಸ್ವೀಟು ಎಲ್ಲನೂ ಮಾಡ್ತಾರೆ ಇದರಿಂದ. ಸೊ ನಮ್ಮ ಯಜಮಾನ್ರು ತಂದಿದ್ರು ಚಿಕನ್ ಸಾಂಬಾರಿಗೆ ಮಾಡಬೇಕು ಅಂತಾನೆ. ಸೊ ಇವಾಗ ಅದನ್ನ ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಏನಂತ ಚೆಕ್ ಮಾಡಿಕೊಂಡು ಒಂದೇ ವಿಸಿಲ್ ತಗೊಬೇಕು. ಯಾಕಂದರೆ ಕಾಳು ಬೇಗ ಬೆಂದೋಗುತ್ತೆ. ಒಂದು ವಿಸಿಲ್ ತಗೊಂಡ್ರೆ ಕರೆಕ್ಟಾಗಿ ಬೆಂದಿರುತ್ತೆ. ಒಂದು ಎರಡು ಮೂರು ವಿಸಿಲ್ ತಗೊಂಡ್ರೆ ಕಾಳೆಲ್ಲ ನುಣ್ಣಗಾಗೋತೈತೆ, ಆಮೇಲೆ ನಮಗೆ ಕಾಳು ಅನ್ನೋದೇ ಸಿಕ್ಕಲ್ಲ. ಸೊ ಅದನ್ನ ಕೂಗಾಗ್ಬಿಟ್ಟೆ. ಇಲ್ಲಿ ದೋಸೆ ಹಾಕ್ಕೊತಾ ಇದ್ದೀರಿ. ಚಿಕನ್ ಸಾಂಬಾರ್ಗೆ ದೋಸೆ ಮತ್ತು ಇಡ್ಲಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಮುಂಚೆನೇ ಇದನ್ನ ನಿನ್ನೆನೆ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರಿ. ಅವರೆಕಾಯಿ ತಂದಿದ್ರಲ್ವ, ಶನಿವಾರನೇ ತಂದಿದ್ರು. ಸೊ ಹಾಗಾಗಿ ದೋಸೆಗೆ ಹಾಕಿರೋ ಚಿಕನ್ itkin bele sambar ಮಾಡೋಣ ಅಂತ. ಸೊ ಹಾಗಾಗಿ ನಾನು ಅಕ್ಕಿ ಎಲ್ಲ ನೆನಾಕಿದ್ದೆ, ದೋಸೆನೂ ಚೆನ್ನಾಗಿ ಉಗ್ಗಿ ಬಂದಿತ್ತು. ಸೊ ಹಾಗೆ ದೋಸೆ ಎಲ್ಲ ಮಾಡ್ಕೊಂಡ್ರಿ. ಹಾಗೆ ಮಧ್ಯದಲ್ಲಿ ಮಕ್ಕಳು ಮೊಟ್ಟೆ ದೋಸೆ ಬೇಕು ಅಂತ ಕೇಳಿದ್ರು. ಹಾಗಾಗಿ ನಮ್ಮ ಯಜಮಾನ್ರು ಮಕ್ಕಳಿಗೆ ಮೊಟ್ಟೆ ದೋಸೆ ಹಾಕ್ಕೊಡ್ತಾ ಇದ್ದಾರೆ. ಚಿಕನ್ ಸಾಂಬಾರು ಮತ್ತೆ ಲಿವರ್ ಫ್ರೈ ಮಾಡಿದ್ದೀರಲ್ವಾ, ಮತ್ತೆ ಮೊಟ್ಟೆ ದೋಸೆ ಏನಕ್ಕೆ ಅಂತ ಹೇಳಿದ್ರೆ ಮಕ್ಕಳು ಇಲ್ಲ ನನಗೆ ಬೇಕು ಅಂದರು. ಇನ್ನು ಮಕ್ಕಳು ಕೇಳಿದ್ಮೇಲೆ ನಮ್ಮ ಯಜಮಾನ್ರು ಮಾಡೇ ಮಾಡ್ಕೊಡ್ತಾರೆ. ಮಕ್ಕಳಿಗೆ ಏನು ಇಷ್ಟ ತಿನ್ನೋದಕ್ಕೆ ಅದನ್ನೇ ಮಾಡ್ಕೊಡೋದವರು, ಅವ್ರು ಏನು ಕೇಳೋದೇನು ಇಲ್ಲ ಅನ್ನಲ್ಲ. ಸೊ ಹಾಗಾಗಿ ಮೊಟ್ಟೆ ದೋಸೆನೂ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ರಿ. ಸೊ ನೀವು ಚಿಕನ್ ಸಾಂಬಾರು ಮತ್ತು ಲಿವರ್ ಫ್ರೈ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಸೊ ಯಾರಾದರೂ ಟ್ರೈ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರಾ, ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ, ಮಿಸ್ ಮಾಡ್ದಿರಾ ನನ್ನೆಲ್ಲ ವಿಡಿಯೋನು ವಾಚ್ ಮಾಡ್ಬೋದು. ಸೊ ದೋಸೆ ಮಾಡೋ ಅಷ್ಟರಲ್ಲಿ ಚಿಕನ್ itkin bele sambar ರೆಡಿ ಆಯಿತು. ಒಂದು ವಿಸಿಲ್ ತಗೊಂಡೆ ನೋಡಿ, ಕಾಳು ಪರ್ಫೆಕ್ಟಾಗಿ ಬೆಂದಿದೆ. ಸೊ ಇವಾಗ ಎಲ್ಲರೂ ಒಟ್ಟಿಗೆ ಬ್ಯಾಟಿಂಗ್ ಮಾಡೋದೇ. ಖಂಡಿತ ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಹೇಳಿರೋ ಐಟಮ್ ಎಲ್ಲ ಹಾಕಿ ಮಾಡಿ ನೋಡಿ, ಖಂಡಿತ ವಾಪಸ್ ಬಂದು ಕಮೆಂಟ್ ಸೆಕ್ಷನಲ್ಲಿ ಹೌದು ತುಂಬ ಚೆನ್ನಾಗಿ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೇ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಸೊ ಇವಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತಲೇ ಮಾಡಿದ್ರಿ.
ಬೆಟ್ಟಿಂಗ್ ಮಾಡೋಣ. ಹೆಂಗೈತೆ ಚಿನ್ನ? ಬುಜ್ಜಿ ಹೆಂಗೈತೆ ಬುಜ್ಜ?
ಬೆಳಗ್ಗೆ ಎದ್ದಿದೆ ಎಂಟೂವರೆ ಆಗಿತ್ತು.
ಯಾರು ತಿಂದೇ ಇಲ್ಲಂತೆ.
ಇನ್ನು ಇದನ್ನೆಲ್ಲ ತಂದು ನಾವು ಊಟ ಮಾಡೋ ಅಷ್ಟೊತ್ತಿಗೆ ಹತ್ತೂವರೆ ಹನ್ನೊಂದು ಗಂಟೆ ಆಗಿತ್ತು.
ನಾನೇ ತಿಂದು ಹೇಳ್ತೀನಿ. ನನ್ನ ಮಗ ತಿಂದ ಅಂತ. ಹೆಂಗೈತೆ ಚಿನ್ನ?
ಸೊ ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ರಿ.
ಸೂಪರ್. ಯಾವ್ದು ಚೆನ್ನಾಗೈತೆ?
ಸಂಡೇ ಅಂದಮೇಲೆ ಎಲ್ಲರೂ ಲೇಟಾಗೆ ಎದ್ದೊಳೋದು.
ಎರಡು ಚೆನ್ನಾಗೈತಾ? ನಿಂಗೆ ಬುಜ್ಜ?
ಅದು ಸಂಡೇ ಅಂದ್ರೇ ಏನೋ ಒಂಥರ ಸ್ಪೆಷಲು. ವಾರ ಪೂರ್ತಿ ಎಲ್ಲ ಐದು ಗಂಟೆ ಆರು ಗಂಟೆಗೆ ಎದ್ದಿದ್ದೀರಿ. ಸಂಡೇ ಅಂದಮೇಲೆ ನಮಗೆ rest day ಅನ್ನಂಗೆ.
Super combination,
ಸೊ ಹಾಗಾಗಿ ಎಲ್ಲರೂ ಲೇಟಾಗಿ ಎದ್ದು ನಮಗೇನೇನು ಬೇಕು ಅಡುಗೆ ಮಾಡಿಕೊಂಡು ಚೆನ್ನಾಗಿ ತಿನ್ಕೊಂಡು ಅವತ್ತೆಲ್ಲ ಫುಲ್ ಎಂಜಾಯ್ ಮಾಡೋದೆ.
super combination.
ಸೊ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಇದ್ದೀರಿ.
ಆಮೇಲೆ
I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅನ್ಕೊತೀನಿ.
ಸೂಪರು,
ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.
ಸೂಪರ್ ಆಗೈತೆ ಅಂತ ಹೇಳಿ.
ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.
ಬರ್ಸ್ರಿ.